Kudligi ತಾಲೂಕಿನಲ್ಲಿ ಬೇರೆ ಕಡೆಯಿಂದ, ಬೆಂಗಳೂರು ಕಡೆಯಿಂದ, ಬೇರೆ ಬೇರೆ ದೇಶದಿಂದ ಬಂದು ನಮ್ಮ Kudligi ತಾಲೂಕಿನಲ್ಲಿ ಇದು ಯಾವುದೋ ಸೋಲಾರ್ ಪ್ಲಾಟಿಂಗ್, ವಿಂಡೋ ಫ್ಯಾನ್, ಅಲ್ಲಿಂದ ನಾನಾ ಥರ ಕಂಪನಿಗಳು ಬಂದಿಲ್ಲಿ ನಮ್ಮ Kudligi ತಾಲೂಕಿನಲ್ಲಿ ಬೇರು ಇದಾವೆ. ಆದ ಕಾರಣ ನಮ್ಮ ರೈತರು ಒಳ್ಳೊಳ್ಳೆ ಭೂಮಿಯ ಕೊಡ್ತಾ ಇದ್ದಾರೆ. ಇವತ್ತು ಭೂಮಿ ಹೋತಪ್ಪ ಅಂದ್ರೆ ನಾವೆಲ್ಲ ಒಟ್ಟಿಗೆ ಅನ್ನ ತಿನ್ನೋದು ಪರಿತಾಗತ್ತ. ಆ ಪರಿಹಾರ, ಆ ಭಂಗನ ನಾವು ರೈತರು ಅನುಭವಿಸಬೇಕಾಗತ್ತೆ. ಆದ ಕಾರಣದಿಂದ ಇವತ್ತು ಫ್ಯಾನ್ಗಳಿಗೆ ಕೊಡ್ಲಿ, ಕೊಡಬಾರ್ದಂತಲ್ಲ. ಇವತ್ತು ಕೃಷಿಗೆ ಯೋಗ್ಯವಾದ ಭೂಮಿಯನ್ನು ಕೊಡಬಾರ್ದು. ಕೃಷಿಗೆ ಬರುತ್ತೆ, ಕೃಷಿ ಯೋಗ್ಯವಾದ ಹೊಲದಂತ ಭೂಮಿಗಳಿಗೆ ಇವತ್ತು ಫ್ಯಾನ್ಗಳ ಅಡವಸ ಅಂತ ಹೇಳಿ ಇವತ್ತು ನಮ್ಮ ತಹಸೀಲ್ದಾರ, ಉಪ ತಹಸೀಲ್ದಾರರಿಗೆ ಅವ್ರ ಗಮನಕ್ಕೆ ನಾವು ತಂದಿರ್ತೇವೆ. ಇದು ಇವತ್ತು ವಿಧಾನಸೌಧಕ್ಕೆ ಮುಟ್ಟಬೇಕು ಅಂತ ನಾವು ಕೊಡ್ತಕ್ಕಂಥ ಮನವಿ, ಸರ್ಕಾರಕ್ಕೆ ಒತ್ತಡ ಮಾಡಬೇಕು. ಆದರೆ ನಮ್ಮ ಕ್ಷೇತ್ರದ ಶಾಸಕರು ಡಾಕ್ಟರ್ ಶ್ರೀನಿವಾಸ್ ಸರ್ ಕೂಡ ನಾವು ಅದರಲ್ಲಿ ಮನವಿ ಮಾಡಿ ಕೇಳ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ರೈತರು ಗುಡಕೋಟಿ ಭಾಗ, ಶ್ರೀಕಂಠಪುರ, ರಾಮದುರ್ಗ, ಇವತ್ತು ನಾವು ಮೊನ್ನೆ ಹೋಗಿ ಬಂದು ಒಂದು ರೌಂಡ್ ಹೊಡ್ಕೊಂಡ್ ಬರೋಣ ಅಂತ ಇಡೀ ಒಂಥರ ಜಾತ್ರೆ ಆದಂಗೆ ಆಗ್ಬಿಡ್ತದೆ ಫ್ಯಾನಿಂದು. ಇವತ್ತು ಭೂಮಿ ಕಳ್ಕೊಂಡ್ರೆ ನಮ್ಮ ರೈತರಿಗೆ ಬಹಳ ಸಂಕಟ ಬರ್ತದೆ. ಇಡೀ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತ ಭೂಮಿ ಕಳ್ಕೊಂಡು ನಾವು ತೆರಿಗೆ ಕೈ ಹೊತ್ಕೊಂಡಿರ್ಬೇಕಾಗತ್ತೆ. ಆದ್ರೆ ಆ ಭೂಮಿಗಳ ಖರೀದಿ ಮಾಡೋದ ಪ್ಯಾನ್ಯರು ಇವತ್ತು ಕೂಡಲೇ ಸರ್ಕಾರ ರದ್ದು ಮಾಡಬೇಕು. ಒಳ್ಳೊಳ್ಳೆ ಭೂಮಿಯ ಏನು ಕಂಪ್ನಿಯವರು ಅಳವಡಿಸಿ ಬ್ಯಾನ್ ಹಾಕ್ತಾರೋ ಅದನ್ನ ನಿಲ್ಲಿಸಬೇಕು ಅಂತ ಹೇಳಿ ಇವತ್ತು ನಮ್ಮ ಉಪ ತಹಸೀಲ್ದಾರ್ ಸರ್ ಅವರಿಗೆ ಅವ್ರ ಗಮನಕ್ಕೆ ತಂದಿರ್ತೇವೆ. ಕೂಡಲೇ ನಮ್ಮ ಶಾಸಕರಾದ ಕೂಡ ಇದನ್ನ ವಿಧಾನಸೌಧದಲ್ಲಿ ಚರ್ಚೆ ಮಾಡಿ ಬಂದ್ ಮಾಡಬೇಕು. ಇದನ್ನ ಭೂಮಿ ಖರೀದಿ ಮಾಡಿದ ಬ್ಯಾನರ ನಮ್ಮ ರೈತರಿಗೆ ಬಹಳ ಹಾಳಾಗಿ ಹೋಗ್ತಾರೆ ಅಂತ ಹೇಳಿ ಇವತ್ತು ನಾವು ಆ ಶಾಸಕರಲ್ಲಿ ಆದ್ರೂ ಕೂಡ ನಾವು ಮನವಿ ಮಾಡಿ ಕೇಳ್ತಾ ಇದ್ದೀವಿ. ಆದ ಕಾರಣ ಇವತ್ತು ನಮ್ಮ ತಾಲೂಕಿನ ಉಪ ತಹಸೀಲ್ದಾರಾದಂಥ ತಮ್ಮ ಹೆಸರು ಚಂದ್ರಶೇಖರ್ ಅವರಿಗೆ ಇವತ್ತು ಅವ್ರು ತಹಸೀಲ್ದಾರ್ ಮೇಡಮ್ ಇದ್ರು ತಾವು ಎಲ್ಲೇ ಎಲೆಕ್ಷನ್ ಇರೋ ಕಾರಣದಿಂದ ಬೇರೆ ಕಡೆ ಹೋಗಿರ್ತಾರೆ. ಆದ ಕಾರಣ ನಾವು ಉಪ ತಹಸೀಲ್ದಾರ್ ಅವರಿಗೆ, ಚಂದ್ರಶೇಖರ್ ಸರ್ ಅವರಿಗೆ ಮನವಿ ಪತ್ರವನ್ನು ನಾವು ಕೊಡ್ತಾ ಇದ್ದೀವಿ.
ತೋರ್ತಾನೆ, ಗುಳಿಗೆ ಹೋದಾನೆ, ಗುಳಿಗೆ ತೋರ್ಸ, ಗುಳಿಗೆ ಎಲ್ಲಿ ನಮ್ದು?
ಹುಲಿ
ಇವತ್ತು ಲಿಖಿತ ರೂಪದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಬೆಂಗಳೂರು ಇವರ ಮೂಲಕ ಲಿಖಿತವಾಗಿ ಇವತ್ತೇನು ರೈತರ ಜಮೀನುಗಳ ಮಾರಾಟದ ಬಗ್ಗೆ ಸಲ್ಲಿಸಿರ್ತಕ್ಕಂಥ ಈ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸ್ತಕ್ಕಂಥ ಭರವಸೆಯನ್ನು ನಿಮಗೆ ನೀಡ್ತಾ ಈ ಮನವಿಯನ್ನು ನಾನು ಸ್ವೀಕರಿಸ್ತಾ ಇದ್ದೀನಿ.
ಜೈ. ತೋರ್ತಾನೆ ಗುಳಿಗೆ ಹೋದ ಗುಳಿಗೆ ತೋರ್ಸ ಹುಲಿಗೆ ಎಲ್ಲಿ ನಂದು ಹುಲಿ
ಇವತ್ತು ಲಿಖಿತ ರೂಪದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಬೆಂಗಳೂರು ಇವರ ಮೂಲಕ ಲಿಖಿತವಾಗಿ ಇವತ್ತೇನು ರೈತರ ಜಮೀನುಗಳ ಮಾರಾಟದ ಬಗ್ಗೆ ಸಲ್ಲಿಸಿರ್ತಕ್ಕಂಥ ಈ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸ್ತಕ್ಕಂಥ ಭರವಸೆಯನ್ನು ನಿಮಗೆ ನೀಡ್ತಾ ಈ ಮನವಿಯನ್ನು ನಾನು ಸ್ವೀಕರಿಸ್ತಾ ಇದ್ದೀನಿ.
ಜೈ.
ವೈಶಾಲಿ ಮೇಡಮ್ ಅವರಿಗೆ ಇವತ್ತು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಮನವಿ ಪತ್ರ ಯಾವ್ದಪ್ಪ ಅಂದ್ರೆ, ನಮ್ಮ ಕೂಡ್ಲಿಗಿ ತಾಲೂಕಿನಲ್ಲಿ ವಿಚಿತ್ರ ಎತ್ತು ಬಿಡೋದು ಒಂದು ನಮೂನೆ ಮರ್ದಂಬೇಟೆ ಜಾತ್ರೆ ಆಗತ್ತೆ, ಪ್ಯಾನ್ಗಳು ಹಾಕತ್ತೆ. ಆ ಪ್ಯಾನ್ಗೆ ಕಡಿವಾಣ ಹಾಕ್ಬೇಕು ಇವತ್ತು ಸಬ್ ರಿಜಿಸ್ಟರ್ ಆಫೀಸ್ನ ಅಧಿಕಾರಿಗಳು. ಯಾವ ರೀತಿ ನೋಂದಣಿ ಆಗತ್ತೆ, ಯಾವ ರೀತಿ ಅವರು ಭೂಮಿ ಖರೀದಿ ಮಾಡ್ತಾರೆ, ಯಾವ ರೀತಿ ರೈತರಿಗೆ ಯಾವ ರೇಟ್ ನಡೀತೈತೆ, ಸರ್ಕಾರ ಯಾವ ರೀತಿ ಅವ್ರಿಗೆ ಪರವಾನಗಿ ಕೊಡುತ್ತೆ, ಕಂಪನಿಯವರು ರೈತರಿಗೆ ಯಾವ ರೀತಿ ರೇಟ್ ಭೂಮಿ ಖರೀದಿ ಮಾಡ್ತಾರೆ, ಎಷ್ಟು ಲಕ್ಷಕ್ಕೆ ಮಾಡ್ತಾರೆ ಅನ್ನೋದು ಇವತ್ತು ನಮ್ಮ ಮೇಡಮ್ ಸರ್ ಅವರು ಅದ್ರ ಬಗ್ಗೆ ಒಂದು ಸ್ವಲ್ಪ ತನಿಖೆ ಮಾಡಬೇಕಾಗಿದೆ. ಯಾಕೆ ಈ ಮಾತಾಡ್ತಪ್ಪ ಅಂದ್ರೆ, ಇಡೀ ನಮ್ಮ ತಾಲೂಕಿನಲ್ಲಿ ಭೂಮಿ ಕಳ್ಕೊಂಡು ನಮ್ಮ ರೈತರು ನಾವೆಲ್ಲ ಬೇರೆ ಕಡೆಗೆ, ಬೆಂಗಳೂರು ಕಡೆಗೆ ಎಲ್ಲ ಕೂಲಿ ಮಾಡಕ್ಕೆ ಹೋಗೋ ಪರಿಸ್ಥಿತಿ ಬರುತ್ತೆ. ಆದ್ರೆ ಈ ಮಾತ ರೈತರು ತಿಳ್ಕೋಬೇಕು. ಸಬ್ ರಿಜಿಸ್ಟರ್ ಮಾಡೋದಷ್ಟು ಸುಲಭ ಅಲ್ಲ. ನೀವು ತನಿಖೆ ಮಾಡಿ ಮಾಡಬೇಕು. ನಾವೇನು ಮನವಿ ಕೊಟ್ಟಂತ ಮನವಿ ನೋಡ್ಕೊಂಡು ಪರಿಶೀಲನೆ ಮಾಡೋಂತ ಇಮಿಡಿಯೇಟ್ ರದ್ದು ಮಾಡಬೇಕು. ಸರ್ಕಾರ ಮಟ್ಟದಲ್ಲಿ ಅದು ಪರಿಶೀಲನೆ ಮಾಡಿ, ಸರ್ಕಾರ ಮಟ್ಟದಲ್ಲಿ ಪರಿಶೀಲನೆ ಮಾಡಿ ನೀವು ನೋಂದಣಿ ಮಾಡಿ, ಮಾಡಬಾರ್ದಂತಲ್ಲ. ಅವ್ರು ಯಾವ ರೀತಿ ಎಲ್ಲಿ ಯಾವ ಭೂಮಿಯಲ್ಲಿ ಪ್ಯಾನ್ ಹಾಕ್ತಾರೆ, ಎಂತ ಭೂಮಿಯಲ್ಲಿ ಹಾಕೋದಿಲ್ಲ ನಮ್ಮದು ನೋಡಿ. ಒಳ್ಳೊಳ್ಳೆ ಭೂಮಿಗೆ ಪ್ಯಾನ್ ಹಾಕ್ತಾ ಇದಾರೆ, ಒಳ್ಳೊಳ್ಳೆ ಭೂಮಿ ನಮ್ಮ ರೈತರು ಕಳ್ಕೊಂತ ಇದಾರೆ. ಅದನ್ನ ಇವತ್ತು ರದ್ದು ಮಾಡ್ಬೇಕು. ರದ್ದು ಮಾಡಿ ಕೆಲಸ ಕೊಟ್ಟ ಭೂಮಿಗೆ ಹಾಕ್ಕೊಳ್ಳೋರು ಎಲ್ಲ ಸೋಳ ಕರ್ಲ ಇನ್ನೊಂದೆಲ್ಲ ಹಳ್ಳ ಕೊಳ್ಳ. ಇವತ್ತು ಅದಕ್ಕೆ ನಮ್ಮ ರೈತರಿಗೆ ಬಹಳ ಅನ್ಯಾಯ ಆಗತ್ತೆ. ಆದ ಕಾರಣದಿಂದ ನಾವು ರೈತ ಸಂಘದವರು ಶಾಂತಿಯುತವಾಗಿ ಇವತ್ತು ಎಲೆಕ್ಷನ್ ನಾವು ಇಡೀ ಹಳ್ಳಿ ಜನರು ಕರೆಸಿ ಹೋರಾಟ ಮಾಡೋಕ್ಕಾಗಿಲ್ಲ. ತಾವು ಇದನ್ನ ಮನದಲ್ಲಿ ಇಟ್ಕೋಬೇಕು. ಶಾಂತಿಯುತವಾಗಿ ಒಂದು ನಾಲ್ಕು ಮಂದಿ ಸೇರಿ ನಾವು ನಿಮಗೆ ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ ನೀತಿ ಸಮಿತಿಗಳಿಂದ. ಆದ ಕಾರಣ ಇವತ್ತು ತಮಗೇನು ಮನವಿ ಪತ್ರ ಕೊಡ್ತೀವಿ, ಇಮಿಡಿಯೇಟ್ ನೀವು ಆ ಕೆಲಸ ರದ್ದು ಮಾಡಿ, ಪರಿಶೀಲನೆ ಮಾಡಿ, ತನಿಖೆ ಮಾಡಿ ನೋಂದಣಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಗಮನಕ್ಕೆ ಹಾಕಿರ್ತೇವೆ.
ಅಲ್ಲ, ಈಗ ರೈತರು ಕೊಡ್ಬಾರ್ದಲ್ವಾ ಈಗ ಜಮೀನು?
ಮೇಡಮ್ ಅವ್ರೆ, ಹೆಂಗಾಗಿದೆ ಅಂದ್ರೆ
ಕೊಡ್ತೀವಿ ನಾವು.
ಆ ಚೆಕ್ 30 ವರ್ಷ ಅಗ್ರಿಮೆಂಟ್ ಮಾಡ್ಕೊಂತಾರೆ, ಇನ್ನೇನು ಆಸ್ತಿ ಬರ್ತಾವು?
ಇಲ್ಲಿ ಕೇಳ್ರಿ, ಈಗ ನಮ್ಮ ದೇಶದಲ್ಲಿ ಇವತ್ತು ದೇಶನ ಒತ್ತೆ ಹಾಕಿದ್ದಾರೆ ಬಂಡವಾಳಶಾಹಿಗಳು. ಇಂಥ ಕಂಪನಿಗಳೊಂದಿಗೆ ಅಧಿಕಾರಿಗಳು ಸಮೇತ ಚಾಲನೆ ಮಾಡಿ ನೀತಿ ಕೆಟ್ಟ ಕೆಲಸ ನಡೀತಾ ಇದಾರೆ. ನಾವು ಈ ಸಂಘಟನೆ ಮಾಡಿ 42 ವರ್ಷ, 40 ವರ್ಷದಿಂದ ಪ್ರಾಮಾಣಿಕವಾಗಿ ಸ್ವಾಭಿಮಾನ ಧೀಮಾನ ಸಂಘಟನೆ ರೈತ ಸಂಘ. ಇದರಿಂದ ಇದು ಮೇಲಾಧಿಕಾರಿಗಳು ಗಮನಕ್ಕೂ ತಂದಿದೆ. 13 ವರ್ಷ ಸ್ಟ್ರೈಕು ಆಗಿದೆ. ರೈತರ ಅಣ್ಣ ತಮ್ಮಗಳಲ್ಲಿ ಡಿಸ್ಪ್ಯೂಟ್ ಕೇಸ್ ಮಾಡೋದು ಯಾವ ಹೆಸರು ಚೆಕ್ ಕೊಡ್ತಾರೆ. ಈ ದೇಶನ, ಈ ಕರ್ನಾಟಕದಲ್ಲಿ ಇಡೀ ದೇಶದಲ್ಲಿ ಒಂದು ಮಗು ಹುಟ್ಟಿದ್ರೆ 1,40,000 ರೂಪಾಯಿ ಸಾಲ. ಕರ್ನಾಟಕದಲ್ಲಿ ಒಂದು ಮನೆಗೆ 31 ಲಕ್ಷ ಮತ್ತೆ ಸಾಲ ಇದೆ. ನಾನು ನಮ್ಮಪ್ಪ ನಮ್ಮ ತಾತ ಮಾಡಿರ್ತಾರೆ.
ಈಗ ರೈತರು ಅವ್ರು ಸ್ಟಾಪ್ ಮಾಡ್ಬೇಕಲ್ವ? ನಾವು ಬಂದ್ರೆ ನಾವು ರಿಜಿಸ್ಟರ್ ಮಾಡ್ಲೇಬೇಕು.
ಅಲ್ಲಲ್ಲ
ಯಾಕೆ ಮಾಡಲ್ರಿ ನೀವ್ ಎಂಡೋರ್ಸ್ಮೆಂಟ್ ಕೊಡ್ರಿ ಅಂತ ಹೇಳ್ತಾರೆ.
ಮೇಡಮ್, ಅದು ಸರ್ಕಾರ ಲೆವೆಲ್ ಮಾತಾಡ್ತೀವಿ, ಅದು ಮುಖ್ಯಮಂತ್ರಿ ಅವರು ಸೆಕ್ರೆಟರಿ ಲೆವೆಲ್ ಮಾತಾಡ್ತೀವಿ ನಾವು.
ಅದ್ರ ಪ್ರಕಾರ ನಾವ್ ಮಾಡ್ಬೇಕಲ್ವ? ಅವ್ರು ಹೇಳ್ಬೇಕು, ನಾವ್ ಕೊಡಲ್ಲಪ್ಪ ಜಮೀನು ಅಂತ ಅವ್ರು ಹೇಳ್ಬೇಕು, ರೈತರು ಹೇಳ್ಬೇಕು.
ಈಗ ಮೇಡಮ್ ಅವರೇ, ರೈತನ ಒಕ್ಕಲ್ತಾರೆ.
ರೊಕ್ಕದ ಆಸೆ ಹಚ್ಚಿ ಬಿಡ್ತಾರಲ್ಲ ಮೇಡಮ್, ರೈತ ಕಷ್ಟ ಐತೆ ರೊಕ್ಕದ ಆಸೆ ಹಚ್ಚಿ ಬಿಡ್ತಾರ ನೋಡಿ.
ಈಗ ಹೆಂಗಂದ್ರೆ ದೇಶನ ಒತ್ತೆ ಹಾಕ್ಯಾರ ಮೇಡಮ್ ಅವರೇ, ಅಷ್ಟು ಅನಾಹುತ ಆಗಿದೆ. ಇವತ್ತು ತಿನ್ನಕ ಇವತ್ತು ನೋಡ್ರಿ, ಇವತ್ತು ಇಷ್ಟೆಲ್ಲ ಬರಗಾಲ ಬಂದಿದೆ, ಕುಡಿಯಕ್ ನೀರಿಲ್ಲ.
1 ಎಕರೆ 30 ವರ್ಷ ಬರ್ಸಿದ್ರೆ ಅದು ಬರ್ಬಲ್ದು ಹೊಲ ಅಗ್ರಿಮೆಂಟ್ ಮಾಡ್ಕೊಂತಾರೆ 30 ವರ್ಷ. ಪಾಳೆಲ್ಲ ಅವ್ರ ಹೆಸರು ಆಗ್ಬೇಕು ಅದು ಮುಂದೆ.
ಎಷ್ಟೋ ಕಡೆ ಸಿದ್ದಾಪುರ ಗ್ರಾಮದಲ್ಲಿ 20 ವರ್ಷ ಸತ್ತಿದ್ದಾವೆ, 20 ವರ್ಷ ಸತ್ತಿದ್ದಾವೆ, ನೀರಿಲ್ಲ. ಸರ್ಕಾರ ಇಂಥ ನೀತಿ ಕೆಟ್ಟ ಕೆಲಸ ಮಾಡ್ತಾರೆ. ರೈತರು ಕೂಡಿ ಹೇಗಿದ್ದಾರೆ ನಾವ್ ಹೇಳ್ತೀವಲ್ಲ, ರೈತರು ಕೂಡಿ ಸ್ವಾಭಿಮಾನ ಕಳ್ಕೊಂಡು ಅಂಥವರಿಗೆ ನೀತಿ ಕೆಟ್ಟವರಿಗೆ ಮತ ಹಾಕ್ತೀವಿ. ನಮ್ ತಪ್ಪು ಇದೆ. ದಯಮಾಡಿ ಈ ತರ ಪರಿಸ್ಥಿತಿ ಹಿಂಗಿರೋದ್ರಿಂದ ನೀವು ತಮ್ಮ ಏನ್ ಮನವಿ ಸಲ್ಲಿಸಿರ್ತೀವಿ ಇದಕ್ಕೆ ಕಳಿಸ್ಬಿಡಿ, ಮೇಲೆಲ್ಲ ಕಳಿಸ್ರಿ. ಇದು ಚುನಾವಣೆ ನೀತಿ ಸಂಹಿತೆ ಇರೋದ್ರಿಂದ ನಾವು ಈ ಶಾಂತಿ ಸಭೆ ಮಾಡೋದು ಉಗ್ರ ಹೋರಾಟ ಮಾಡ್ತೀವಿ ಮೇಡಮ್. ಅದು ತಮ್ಮ ಗಮನಕ್ಕೆ ತಂದಿದ್ದೀವಿ. ದಯಮಾಡಿ ಇದು ಪೂರ ಪರಿಶೀಲನೆ ಮಾಡಿ ನಿಮ್ಮ ಮೇಲಾಧಿಕಾರಿ ಗಮನಕ್ಕೆ ತರ್ರಿ. ಮುಂದೆ ನಮ್ಮ ಮೇ ಆದ್ಮೇಲೆ, ಏಪ್ರಿಲ್ ಜೂನ್ ಆದ್ಮೇಲೆ ನಿರಂತರವಾಗಿ ನಾವು ಕಾರ್ಯಕ್ರಮ ಮುಂದ್ಕೊಂತೀವಿ.
ನೀವು ಅಲ್ಲಿ ರೈತರು ಏನ್ ಜಮೀನಲ್ಲಿ ನಡೀತಿರುತ್ತಲ್ವಾ, ನೀವ್ ಅಲ್ಲೋಗಿ ಅವ್ರಿಗೆ ಗಲಾಟೆ ಮಾಡ್ಬೇಕು, ನಾವು ಪ್ಲಾನ್ ಮಾಡಕ್ ಅವಕಾಶ ಮಾಡ್ಕೊಡಲ್ಲ ಅಂತ ನೀವ್ ಹೇಳ್ಬೇಕು.
ಆಗಿದೆ ಮೇಡಮ್ ಅವರೇ, ಗಲಾಟೆ ಎಲ್ಲ ಆಗಿದೆ ಮೇಡಮ್, ಎಲ್ಲ ಆಗಿದೆ ಮೇಡಮ್ ಅವರೇ,
ಈಗ ನಾವ್ ಬಂದ್ರೆ ಇಲ್ಲಿ ಆಫೀಸಲ್ಲಿ ಏನು ಮಾಡಕ್ ಬರಲ್ಲ, ನಮ್ಗೆ ಎಂಡೋರ್ಸ್ಮೆಂಟ್ ಕೇಳ್ತಾರ ಅವ್ರೆಲ್ಲ. ನಾವೇನಂತ ಆನ್ಸರ್ ಮಾಡ್ಬೇಕು?
ಈಗ ನಮ್ಮ ರೈತರ
ಎಲ್ಲ ನಿಜ
ನಿಮ್ ಕಾನೂನು ರೀತಿ ಸ್ಟಾಂಪ್ ಫೀಸ್ ಎಲ್ಲ
ಮುಖಂಡ್ರೆ ಅಲ್ಲ ಮೇಡಮ್, ಈಗ
ಮೇಡಮ್ ಅವರೇ. ಈಗ
ಬರುತ್ತೆ, ನೀವ್ ಯಾಕೆ ಮಾಡಲ್ಲ?
ರೈತರ ಮುಖಂಡ್ರು ಏನ್ ಹೇಳ್ತಾರೆ, ನಿಮ್ದೇ ತಪ್ಪಿಲ್ಲ, ನಾವು ಒಪ್ಕೊಂತೀವಿ.
ಈಗ ಇದು ಒಂದಮ್ಮ, ಈಗ
ಅಧಿಕಾರಿಗಳು
ಹೋರಾಟ ಆಮೇಲೆ ಮಾಡ್ತೀವಿ, ಅವಾಗ ನಿಮಗೆ ಶಕ್ತಿ ಇರ್ತದೆ ಪಾಪ ಮಾಡಕ್ ಅವ್ರ ಪರ್ಮಿಷನ್
ಮೇಡಮ್
ನೀವು ಇದು ಮಾಡ್ರಿ,
ಇರ್ತದೆ.
ಅವರೇ,
ಅಲ್ಲೋಗಿ ನೀವು ಸ್ಟಾಪ್ ಮಾಡ್ಬೇಕು ಕೆಲ್ಸಗಳೆಲ್ಲ.
ಈಗಾಗಲೇ ಶುರುವಾಗಿದೆ ಮೇಡಮ್, ನಿರಂತರ ಡೆಲ್ಲಿಯಲ್ಲಿ ಶುರುವಾಗಿದೆ. ಭೂ ಕಾಯ್ದೆ ಏನೋ ಅನುಷ್ಠಾನ ಆಗಿದ್ರೆ ಹೊರದೇಶದ ಭೂಮಿ ಕೊಡ್ತೀರಿ, ತಮ್ಗೆಲ್ಲ ಗೊತ್ತಿದೆ. 70 ಜನ ನಮ್ಮ ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು, ಜೀವನ ಮತ್ತೆ ಬರ್ತದ? ಇಷ್ಟೆಲ್ಲ ನೋವಿದೆ ಮೇಡಮ್ ಅವರೇ. ನನ್ನ ಮೇಲೆ 42 ಕೇಸ್ ಇದಾವೆ. ನಾವೆಲ್ಲ 34 ಇವ್ರ ಮೇಲೆ ಎಲ್ಲ ಕ್ರಿಮಿನಲ್ ಕೇಸ್ ಇಲ್ದ ನನ್ನ ಮೇಲೆ 107 ಕೇಸ್. ನಾವು ಯಾವ ಹೆಣ್ಮಕ್ಳ ಅತ್ಯಾಚಾರ ಆಗಲಿ ಅವ್ರು ದರೋಡೆ ಮಾಡಿ ಮನೆ ನುಗ್ಗಾರಲ್ಲ. ಈ ತರ ರೈತರಿಗೆ ಅನುಕೂಲ ಮಾಡುತ್ತಿದ್ರೆ ಭ್ರಷ್ಟ ಸರ್ಕಾರ ನಮ್ಮ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಿಸ್ತಾರೆ. ಇನ್ನೂ 10-20 ಕೇಸ್ ಹಾಕಿ ನಾವೇನು ಬಗ್ಗೋದಿಲ್ಲ ಮೇಡಮ್ ಅವರೇ. ದಯಮಾಡಿ ನಮ್ಮ ರೈತ ಕುಲ ಉಳಿಬೇಕು, ಅವ್ರಿಗೆ ಅನ್ಯಾಯ ಆಗಬಾರ್ದಂತ ನಿರಂತರವಾಗಿ ಸ್ವಾಭಿಮಾನ ಹೋರಾಟ ಮಾಡ್ಕೊಂತ ಬಂದಿದ್ವಿ. ರೈತ ಸಂಘ ಬಗ್ಗೆ ತಮಗೆಲ್ಲ ಗೊತ್ತಿರ್ಬೇಕು. ಹಿಂದೆಲ್ಲ ಪ್ರೊಫೆಸರ್ ನಂಜುಂಡಸ್ವಾಮಿ ಏನ್ ಕೆಲಸ ಮಾಡ್ಯಾರ ಇವೆಲ್ಲ ಗೊತ್ತಿರ್ಬೇಕು. ಜೂನ್ ಆದ್ಮೇಲೆ ನಿರಂತರ ಚಳವಳಿ ಪ್ರಾರಂಭ ಮಾಡ್ತೀವಿ. ದಯಮಾಡಿ ಇಂಥವ್ರು ನಿಮ್ ಗಮನಕ್ಕೆ ತಂದೀವಿ, ಅವ್ರ ಮೇಲೆ ತನಿಖೆ ಮಾಡಿ, ಇಲ್ಲ ಮೇಲಧಿಕಾರಿ ಕಳಿಸ್ಕೊಡಿ. ದಯಮಾಡಿ ಇಷ್ಟು ಹೇಳ್ತಾ ಅವಕಾಶ ಮಾಡೋದು ತಮಗೆಲ್ಲ ಧನ್ಯವಾದ.
ಇದು ಒಂದಮ್ಮ, ಏನ್ ಬ್ಯಾನ್ ಅಳವಡಿಸ್ತಾರಲ್ಲ ಅಣ್ಣ, ಬ್ಯಾನ್ ಏನ್ ಅಳವಡಿಸ್ತಾರಲ್ಲ, ಮಗ್ಳಗಿದ್ದ ರೈತರನ್ನ ಅನುಮತಿ ತಗೊಳ್ಳಲ್ಲ ಅವರು. ಮಗ್ಳಗಿದ್ದ ರೈತರಿಗೆ ಅನ್ಯಾಯ ಆಗತ್ತ. ಇವತ್ತು ಮಗ್ಳಗಿದ್ದ ರೈತರಿಗೆ ಪರಿಹಾರ ಕೊಡ್ಬೇಕನ್ನಂಗೈತೆ ಕಾಯ್ದೆ. ಆದ್ರೂ ಇವತ್ತು ರೈತರಿಗೆ ಅದು ಗೊತ್ತಿಲ್ಲ, ರೈತರಿಗೆ ಕೇಳಂಗಿಲ್ಲ.
ಮೇಡಮ್ ಅವರೇ,
ಬಹಳ ಅನ್ಯಾಯ ಮಾಡ್ತಾರೆ ಕಂಪನಿಯವರು.
ಹೊರದೇಶ ತಗೊಂತಾರೆ, ಇಂಟರ್ನೆಟ್ ನಲ್ಲಿ ನೋಡ್ಕೊಂತಾರೆ. ಕೂಡ್ಲಿಗಿ ತಾಲೂಕು ಯಾರ್ಯಾರು ಸೇಲ್ ಇದಾರೆ ಇಂಟರ್ನೆಟ್ ನಲ್ಲಿ ನೋಡ್ತಾರೆ. ಈ ಭ್ರಷ್ಟ ಸರ್ಕಾರ ಅವ್ರಿಗೆ ಅನುವು ಮಾಡಿಕೊಟ್ಟು ಪರ್ಮಿಷನ್ ಸಾಲ ಕೊಟ್ಟಾರೆ. ದೇಶನ ಒತ್ತಾಯಕಾರ ಮೇಡಮ್ ಅವರೇ. ಹಂಗಿರೋ ದಯಮಾಡಿ ಮುಂದಿನ ಕ್ರಮ ಜರುಗಿಸ್ತೀವಿ. ಮುಂದಿನ ಕ್ರಮ ಚುನಾವಣೆ ಆದ್ಮೇಲೆ ನಾವೇನು ಹೋರಾಟ ಮಾಡಕ್ ಮಾಡ್ತೀವಿ. ನಿರಂತರವಾಗಿ ನಾವು ಇದು ಜೈಲಿಗೆ ಹೋಗಕ್ಕೆ ಸಿದ್ಧಿದ್ವಿ. ಈಗ 36 ಇನ್ನು 10 ಕೇಸ್ ನಮ್ಮ ಮೇಲೆ ಆಗಲಿ. ರೈತರಿಗೆ ಅನ್ಯಾಯ ಬರ್ತಂಥ ಜನ ದಯಮಾಡಿ ಕೂಲಂಕುಷ ಪರಿಶೀಲನೆ ಮಾಡಿ, ನಿಮ್ಮ ಪ್ರಯತ್ನ ನೀವು ಮಾಡಿ, ಮುಂದೆ ನಮ್ಮ ಕೆಲಸ ನಾವು ಮಾಡ್ತೀವಿ. Thank you.
ಅದು ರೈತರು ನಮ್ಮಲ್ಲಿ ಏನ್
ಅಧಿಕಾರಿಗಳು ಕಳ್ಸ್ರಿ ಮೇಡಮ್.
ಅಲ್ಲಲ್ಲ, ನೀವು
ನಮ್ದು ಅದ್ರದ್ದು ಯಾವ್ದೇ ರೀತಿ ಸರ್ಕುಲರ್ ಇಲ್ಲ, ತಡೆ ಹಿಡೀರಿ.
ಆಯ್ತು ಆಯ್ತು ಆಯ್ತು. ಈಗ
ನೀವು ಅಲ್ಲಿ ಹೋಗಿ ಸ್ಟಾಪ್ ಮಾಡ್ಬೇಕು.
ಅದು ಕೆಲಸ ಮಾಡ್ತೀವಿ ಮೇಡಮ್ ಅವರೇ.
ಈಗ ಅದ್ರ ಬಗ್ಗೆ ಪರಿಚಯ ಆದ್ರೂ ಜಾಗೃತಿ ಇರ್ರಿ ಅಷ್ಟೇ, ಏನಲ್ಲ.
ನಿಮಗೆ ಈಗ ಈಗ ಸರ್ಕಾರಗಳು ತಪ್ಪು
ಕಾನೂನು ಚೌಕಟ್ಟಿನಾಗ ಏನೈತೆ ನಿಮ್ ಕೆಲಸ ನೀವು ಮಾಡ್ರಿ, ನಾವು ಮಾಡಬಾರ್ದು ಅಂತ ಬರಲ್ಲ.
ಮೇಡಮ್ ಅವರೇ. ಈಗ ನಮಗೆ ಈಗ ಮೇಲಧಿಕಾರಿ DC level ಅವೆಲ್ಲ ಮಾತಾಡ್ತೀವಿ ಮೇಡಮ್ ಅವರೇ.
ಅವು ಪಟ್ಟ
ನಿಮ್ಗೆ ಅಧಿಕಾರ ಇಲ್ಲ ಬಿಡ.
ಈಗ ನಾಳೆ ಅರ್ಜಿ ಬರ್ತೀವಿ ಇವಾಗ.
ಲ್ಯಾಂಡ್ಗಳು ಅವ್ರು ತಾನಕ್ ಅಧಿಕಾರನೇ ಇಲ್ಲ ಮೇಡಮ್ ಅವ್ರಿಗೆ.
ಈಗ ರೈತರೆಲ್ಲ ಕೊಟ್ಟು ಸಿಗೆ ಬಿದ್ದಾರೆ. ಈಗ ನಾವೇ ಹೋಗಿ ಅವ್ರಿಗೆ ಗುಲಾಮರಾಗಿ ಸಿಗೆ ಬಿದ್ದು ಸೈನ್ ಮಾಡ್ಕೊಂಡು ಆ ಗಮನಕ್ಕೆ ಬರ್ದ ಇಲ್ಲಿಗಲ್ ಮಾಡ್ತಾರೆ.
ಹಾ, 30,000 ರೂಪಾಯಿ ಒಂದ್ ವರ್ಷಕ್ಕಂತಾರ ರೈತರು ಕೊಟ್ಟು ಬಿಡ್ತಾರ.
ಎಲ್ಲ ವ್ಯವಸ್ಥೆನೇ ಇದೆ.
30 ವರ್ಷ ಅವ್ರ ಅಗ್ರಿಮೆಂಟ್ ಮಾಡ್ಕೊಂತಾರೆ.
ಮಾಧ್ಯಮದವರಿಗೆ ಒಂದ್ ಸ್ವಲ್ಪ.